ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತೆ ನಿಮ್ಮ ಕಂಪ್ನಿ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಹೆಸರು ರಾಮಕೃಷ್ಣೇಗೌಡರು ಅಂತ.
ಹಾಂ ಸರ್.
ಇದು kissan kraft ಲಿಮಿಟೆಡ್ ಅಂತ.
ಸರ್ 20 ವರ್ಷ ಆಗಿದೆ ಸರ್.
ಈ ಕಂಪ್ನಿ ಬಂದು 20 ವರ್ಷ ಆಗಿದೆ ಸರ್. ಹೌದು
ಈಗ ನೀವು ತುಂಬಾ ವರ್ಷಗಳಿಂದ ಬಂದು ಕೃಷಿಗೆ ಅಂದ್ರೆ ಪುಟ್ಟದಾಗಿಂದ ಹಿಡಿದು ದೊಡ್ಡ ಕೆಲಸಗಳು ಮಾಡೋ ತನಕ ಒಂದು ಮಿಷಿನರೀಸ್ ನ ಪ್ರೊವೈಡ್ ಮಾಡ್ಕೊಳ್ತಾ ಬರ್ತಾ ಇದ್ದೀರಾ.
ಹೌದು ಹೌದು
ಈಗ ನಾವು ಬೇಸಿಕಲ್ಲಿ ತಗೊಳ್ಳೋದಾದ್ರೆ ನಮಗೆ ವೀಡರ್ಸು, ಯಾಕಂದ್ರೆ ಕಳೆ ಕೊಚ್ಚೋ ಯಂತ್ರಗಳು, ಅದಾದ್ಮೇಲೆ ಟಿಲ್ಲರ್ಸು, ಅದಾದ್ಮೇಲೆ ಇದು ಬರ್ತದಲ್ವಾ ಏನೋ ಈಗ ಬೂಮರ್ಸ್ ಇದಾವೆ, ಸ್ಪ್ರೇಯರ್ಸ್ ಇದಾವೆ, ಇದೆಲ್ಲ ಟೋಟಲ್ ಇರ್ತವೆ.
ಹೌದು ಸರ್, ನಮ್ಮ ರಿಪರು ಎಲ್ಲ. ಹೌದು,
ಸೊ ಇವಾಗ ಒಂದೊಂದೇ ಒಂದು HP ಸಾಮರ್ಥ್ಯಗಳು ಒಂದು ಮತ್ತೆ ಇದ್ರ ಜೊತೆಗೆ ಒಂದು ಹೇಳ್ಕೊಳ್ತಾ ಹೋಗೋಣ ಸರ್ ಸ್ವಲ್ಪ ಮಾಹಿತಿ.
ಓಕೆ ಸರ್. ಓಕೆ
ಸರ್ ಈಗ ಬೇಸಿಕ್ ಆಗಿ ತಗೊಂಡಾಗ ಈಗ ಒಂದು ಇಲ್ಲಿದೆ ಸರ್.
ಸರ್, ಇದು ಬಂದ್ಬಿಟ್ಟು 1.5 HP ಬರುತ್ತೆ ಸರ್.
ಹಾಂ ಸರ್,
ಇದು ಒಂದಡಿ ಒಳಗಡೆ, ಈಗ ನಿಮಗೆ ಒಂದಡಿ ಒಳಗಡೆ ಏನು ಕ್ರಾಪ್ ಹಾಕಿರ್ತಾರೆ, ಕಲ್ಟಿವೇಶನ್ ಮಾಡೋಕ್ಕಾಗುತ್ತೆ ಇದು.
ಒಂದಡಿ ಒಳಗಡೆ ಬೆಡ್ಗಳ ಮಧ್ಯೆ ಕಲ್ಟಿವೇಶನ್. ಹಾಂ ಓಕೆ
ಇದು ಬಂದ್ಬಿಟ್ಟು 3 HP ಬರುತ್ತೆ ಸರ್.
okay sir.
ಇದು ಬಂದ್ಬಿಟ್ಟು 1.5ರಿಂದ 2 ಇಂಚ್ 2 ಅಡಿವರೆಗೆ ಕ್ರಾಪ್ ಏನಿದೆ ಅದು ಮಾಡ್ಕೋಬಹುದು
Okay sir. Prices ಏನಾದರೂ ಅಪ್ಡೇಟ್ ಸಿಗ್ಬೋದಾ ಸರ್ ಏನಾದರೂ?
ಸರ್. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಗೊತ್ತಿರ್ತದೆ, ಒಂದಪ್ಪ ಜಾಸ್ತಿ ಆಗುತ್ತೆ, ಒಂದಪ್ಪ ಕಮ್ಮಿ ಆಗುತ್ತಲ್ಲ ಅಂದಾಜಲ್ಲಿ ಸರ್.
ಓಕೆ, ಒಂದು ಅಂದಾಜು ಬಿಡಿ.
ನೋಡಿ, ಈಗ ಬೇಸಿಕ್ ಸರ್ ನಿಮಗೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ 15,000 ರೂಪಾಯಿಂದ ಹಿಡಿದು 1,35,000 ರೂಪಾಯಿ ಗಂಟು ಇದೆ.
ಅಂದಾಜು ಅಂದ್ರೆ ಈಗ ಒಂದು ಬೇಸಿಕ್ ಮಾಡ್ಲಿಂದ ಹಿಡಿದು ಟಾಪ್ ಮಾಡಲು ಅಷ್ಟೇ. ಹಾಂ, ಟೋಟಲ್ ಈ ಬೇಸಿಕ್ ಇಂದ large scale.
last 1,35,000 ರೂಪಾಯಿ ಗಂಟು ಇದೆ
Okay sir. Okay sir, next ಹೋಗೋಣ ಬನ್ನಿ ಸರ್. ಈಗ ಇದು ನೋಡೋದಾದ್ರೆ ಸರ್, ಇದು ವೀಡರ ಅಥವಾ ಕಲ್ಟಿವೇಟರ್?
ಸರ್. ಇದು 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 ಕಲ್ಟಿವೇಟರ್ ಸರ್ ಹೇಳ್ತೀವಿ ಸರ್.
ಹಾಂ, 3 HP.
ಇದು ಬಂದ್ಬಿಟ್ಟು ನಿಮ್ಗೆ 3 HP ಬರುತ್ತೆ. ಇದು Same ಏನು ಇದು ಕೆಲಸ ಮಾಡುತ್ತೋ ಅದೇ ಕೆಲಸ ಇದು ಮಾಡುತ್ತೆ, ಒಂದೇ ಸಿಗ್ನಲ್ ಬರುತ್ತೆ Sir.
ಹಾಂ, ಇದೆಲ್ಲ ಒಂದೇ ಸೆಗ್ಮೆಂಟಿಗೆ ಸೇರುವಂಥದ್ದು. Okay sir, next sir.
ಇದೊಂದು 215P ಅಂತ ಬರುತ್ತೆ. ಇದು ಬಂದ್ಬಿಟ್ಟು 7 HP.
Okay sir, 7 8.
ಇದು ನಮ್ದು 3 ಮಾಡಲ್ ಬರುತ್ತೆ ಸರ್.
ಹಾಂ
ಒಂದು 220P ಅಂತ ಬರುತ್ತೆ, ಒಂದು 205 ಅಂತ ಬರುತ್ತೆ, ಒಂದು 1318 ಅಂತ ಬರುತ್ತೆ.
ಹಾಂ ಹಾಂ ಓಕೆ ಸರ್.
ಇವೆಲ್ಲ ಮಾಡಲ್ ಮೇಲೆ ಡಿಪೆಂಡ್ ಆಗುತ್ತೆ ನೋಡಿ. ಇದು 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 7 HP ಬರುತ್ತೆ, ಇದು 7 HP ಬರುತ್ತೆ, ಇದು 7 HP.
ಓಕೆ. ಹಾಂ ಸರ್, ಇದು ಪೆಟ್ರೋಲ್ Engine ಅಥವಾ ಡೀಸೆಲ್ ಇಂಜಿನ್ ಸರ್?
ಎಲ್ಲ ಪೆಟ್ರೋಲ್, ಇದು ಪೆಟ್ರೋಲ್ ಇಂಜಿನ್.
ಇದೆಲ್ಲ ಪೆಟ್ರೋಲ್ ಇಂಜಿನ್.
ಈ ಲೈನಲ್ಲಿ ಏನಿದೆ ಎಲ್ಲ ಪೆಟ್ರೋಲ್ ಬರುತ್ತೆ.
ಹಾಂ ಓಕೆ, ಡೀಸೆಲ್ ಇಂಜಿನ್ಸು ಬರುತ್ತೆ ಸರ್ ಇದರಲ್ಲಿ?
ಡೀಸೆಲ್ ಇಂಜಿನ್ ಬರುತ್ತೆ ಆ ಕಡೆ ಇದೆ
ಆ ಕಡೆಗಿದೆ. ಓಕೆ ಸರ್, ಖಂಡಿತ ಸರ್. ಇವೆಲ್ಲ ಬಂದು 7 HP ಇದು. ಸೊ ಇದರಲ್ಲಿ ಬಂದು ಎಕ್ಸ್ಟ್ರಾ ಒಂದು ಅಟ್ಯಾಚ್ಮೆಂಟ್ ಅಂತ ಹೇಳಿದ್ರೆ ಇದು ಹೇಳಿ ಸರ್.
7 HP ನೋಡಿ ಸರ್. ಈಗ ಇದು 7 ಕಲ್ಟಿವೇಶನ್ ಬರುತ್ತೆ.
ಹಾಂ ಹಾಂ, ವೆಟ್ ಲ್ಯಾಂಡ್.
ಇದಕ್ಕೆ ನಿಮಗೆ 2 ಬ್ಲೇಡ್ ಬರುತ್ತೆ, ಒಂದು ಡ್ರೈ ಲ್ಯಾಂಡ್, ಒಂದು ವೆಟ್ ಲ್ಯಾಂಡ್ ಅಂತ ಬರುತ್ತೆ. ಅದು ಬಂದ್ಬಿಟ್ಟು ವಿತೌಟ್, ಇದಕ್ಕೆ ಬಂದ್ಬಿಟ್ಟು LED light ಬರುತ್ತೆ.
ಹಾಂ
ಯಾಕೆಂದ್ರೆ ನೈಟ್ ರೋಡಲ್ಲಿ ಹೋಗೋದಕ್ಕಿಂತ ಒಂದು ಇದು ಈ ಹೊಸ ಬಿಟ್ಟಿರೋದು ಇದು
ಸರ್, ಈಗ ಬಂದು ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ಟ್ರಾಲಿಗಳು ತಗಲಾಕೊಂಡು ಹೋಗ್ತಾ ಇದ್ದಾರೆ ಇದಕ್ಕೆ.
ಸರ್. ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ 7 HP ಮೇಲೆ ಅವರೇ ಮಾಡಿಸ್ಕೊಂಡು ಒಂದು 500 ಒಂದು 1000 ಕೆಜಿ ಹೊಡ್ಸೋದು ಮಾಡಿಸ್ಕೊತಾ ಇದ್ದಾರೆ.
ಹಾಂ, ಹೊರಗಡೆ ಮಾಡಿಸ್ಕೊಬೇಕು.
ಅದು ಹೊರಗಡೆ ಮಾಡಿಸ್ಕೋಬೇಕು ಸರ್. ನಾವು ಇದು ಮಾಡ್ಬೇಕು. ಈಗ ಒಬ್ರಿಗೆ ರೈತರಿಗೆ ಏನು ಗೊತ್ತಾ, ಅಲ್ಲಿ ಈಗ ಇದಿರುತ್ತೆ, ಇಂಜಿನಿಯರ್ ವರ್ಕ್ಸ್ ಇರುತ್ತೆ, ಅವ್ರ ಹತ್ರ ಹೋಗ್ತಾರೆ.
ಹ್ಮ್ ಹ್ಮ್ ಹೌದು ಸರ್.
ಆ ಹಿಂದ್ಗಡೆ ಒಂದು ಇದು ಬರುತ್ತೆ ನೋಡಿ, ಇದಕ್ಕೆ ಹಾಕೊಂಡು ಟ್ರಾಲಿ ಹಾಕೊಂಡು ಓಡಿಸ್ತಾ ಇದ್ದಾರೆ.
ಹಾಂ, ಓಡಿಸ್ತಾ ಇದ್ದಾರೆ.
ಹೌದು
ಸೊ ಇವಾಗ ಒಂದು ಅಂದಾಜು ಹೇಳೋದಾದ್ರೆ ಒಂದು 500ರಿಂದ 600 ಕೆಜಿ ಅಷ್ಟು ಫುಲ್ ಮಾಡುತ್ತಲ್ವ ಸರ್ ಇದು?
ಮಾಡುತ್ತೆ
ಓಕೆ ಸರ್, ಖಂಡಿತ. ನೈಟಲ್ಲಿ ಎಲ್ಲಾದ್ರೂ ಹೋಗ್ಲಿಕ್ಕೆ ಮತ್ತೆ ನಮ್ಗೇನಾದ್ರೂ ಉಳುಮೆ ಮಾಡ್ಲಿಕ್ಕೆ ಅಂದ್ರೆ ಒಂದು ಸ್ವಲ್ಪ ಕೆಲಸ ಮಾಡೋದಂದ್ರೆ ಅರ್ಜೆಂಟ್ಗೆ ಲೈಟ್ ಯೂಸ್ ಮಾಡ್ಕೊಬೋದು.
ಇದು. ಈಗ ನೈಟಲ್ಲಿ ಏನು ಕೆಲಸ ಮಾಡ್ಬೇಕಾದ್ರೆ ಇದು ಲೈಟ್ ಬರ್ತದೆ, ಲೈಟ್ ಬರುತ್ತೆ.
Okay sir, next.
Same ಇದೇ ಮಾಡಲು ಸೇಮ್ HP, ಇದು ಡಬಲ್ ಲೈಟ್ ಬರುತ್ತೆ.
ಹಾಂ, ಡಬಲ್ ಲೈಟ್.
ಯಾಕೆ ಅಂದ್ರೆ ಈಗ ಒಬ್ರು ಸಿಂಗಲ್ ಅಲ್ಲ ಡಬಲ್ ಬೇಕಾದ್ರೆ ಇದು ಡಬಲ್ ಬರುತ್ತೆ.
ಹಾಂ ಹ್ಞೂ ಈಗ ನಿಮ್ದು ವೆಟ್ ಲ್ಯಾಂಡ್ ಬ್ಲೇಡ್ ಒಂದು ಮತ್ತೆ ಇದು ಡ್ರೈ ಲ್ಯಾಂಡ್ ಬ್ಲೇಡ್ ಒಂದು ಇದ್ರಲ್ಲಿ ಅಟ್ಯಾಚ್ಮೆಂಟ್ ಬರುತ್ತೆ.
ಎರಡು ಇದೆ, ಅದು ಸಿಂಗಲ್ ಒಂದೇ ಬರುತ್ತೆ. ಡ್ರೈ ಲ್ಯಾಂಡ್ ಬರುತ್ತೆ
ಇನ್ನು ಎಕ್ಸ್ಟ್ರಾ ಇಂಪ್ಲಿಮೆಂಟ್ಸ್ ಏನಾದ್ರು ಆಡ್ ಮಾಡ್ಕೋಬೋದಲ್ವ, ಅದು
ಎಕ್ಸ್ಟ್ರಾ ಸರ್ವಿಸ್. ಹೌದು, ಅದೇ ಈಗ ಅದ್ರ ಸಿಂಗಲ್ ಲೆವೆಲರ್ ಅದೆಲ್ಲ ಎಕ್ಸ್ಟ್ರಾ ಮಾಡಿಸ್ಕೋಬಹುದು
ಮಾಡಿಸ್ಕೋಬೇಕು. ಹೌದಾ sir? Sir next.
Sir. Same ನಿಮ್ಗೆ ಹೇಳಿದ್ದು ಸೇಮ್ ಇದು ಅಷ್ಟೇ.
ಇದೆಲ್ಲ 7 HPನೇನಾ?
ಇದು ಪೆಟ್ರೋಲ್, ಅದು 7 HP.
ಎಲ್ಲ 7 HP ಇದೆ ಇದೆಲ್ಲ.
ಇದು ಪೆಟ್ರೋಲ್. ಇದು ಪೆಟ್ರೋಲ್ ಬಂದ್ಬಿಟ್ಟು ನಿಮ್ಗೆ ಏನಾದ್ರೆ ಇದು ಬ್ಯಾಕ್ ಪೆಟ್ರೋಲ್ ಅಂದ್ರೆ ನಿಮ್ಗೆ ವೀಲ್ ತೆಗೆದು ರೋಡಲ್ಲಿ ಹೋಗ್ಬೇಕಾಗುತ್ತೆ ನಿಮ್ಗೆ.
ಹಾಂ ಹಾಂ
ಇದು ಬಂದ್ಬಿಟ್ಟು ವೀಲ್ ಮುಂದೆ ಹೋಗುತ್ತೆ, ರೋಡ್ ಹಿಂದೆಗಡೆ ಆಗ್ತದೆ.
ಹ್ಞೂ ಇದರಲ್ಲಿ ಬಂದು ಒಂದ್ ಸ್ವಲ್ಪ ವಿಭಿನ್ನವಾಗಿರುತ್ತಲ್ಲ ಸರ್ ಬ್ಲೇಡ್, ಬೆಡ್ ಏರ್ಸೋದಕ್ಕೆ, ಮಣ್ಣು ಏರ್ಸೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು. ಸರ್, ಒಬ್ರು ಏನ್ ಮಾಡಿದ್ರೆ ಇದು ವೈಬ್ರೇಷನ್ ಜಾಸ್ತಿ, ಇದು ರೋಡಲ್ಲಿ ಹೋಗಕ್ ಮಾತ್ರ ವೀಲ್ ಆಗುತ್ತೆ, ಇದು ವೀಲಿನಿಂದ ಕಲ್ಟಿವೇಶನ್ ಆಗುತ್ತೆ.
ಹಾ, ಓಕೆ, ಇದು ಅಷ್ಟು ಗ್ರಿಪ್ ಇದೆ ಸರ್ ಇದು.
ಹೌದು
ಓಕೆ ಸರ್, ನೆಕ್ಸ್ಟ್. ಸೊ ಇದರಲ್ಲಿ ಬಂದು ಮಣ್ಣೇರ್ಸೋದಕ್ಕೆ ನೋಡಿ ಬ್ಲೇಡ್ಗಳು ಒಂದೊಂದು ಸ್ವಲ್ಪ ವಿಭಿನ್ನವಾಗಿರುತ್ತೆ ನೋಡಿ ಸರ್.
ಹೌದು
ಇದು ತೋರಿಸ್ಬಿಡಿ. ನೀವು ಯಾವುದೇ ರೀತಿಯಾದ ಸಾಲ್ ಮಾಡೋದಕ್ಕೆ ಅಥವಾ ಬದುಗಳಿಗೆ ಮಣ್ಣೇರಿಸ್ಬೇಕಂತ ಹೇಳಿದ್ರೆ ಇದು ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ಸರ್, ಇದೆಲ್ಲ ಬಂದು ಎಷ್ಟು ಎಚ್ ಪಿಗಳು ಸರ್ ಇದೆಲ್ಲ?
ಸರ್, ಇದು ಬಂದ್ಬಿಟ್ಟು ನಿಮಗೆ 7 HP.
ಇದು 7 HP. ಸ್ವಲ್ಪ ಇಂಜಿನ್ ನೋಡೋದಾದ್ರೆ ಸ್ವಲ್ಪ ಹೆವಿ ಬರುತ್ತಲ್ಲ ಅದು.
ಇದು ಇಂಜಿನ್ ಹೆವಿ ಬರುತ್ತೆ, ಹೆವಿ ಬರುತ್ತೆ.
ಹಾ
ಇದು ಬಂದ್ಬಿಟ್ಟು ಇದು ಬ್ಯಾಕ್ ರೋಟ್ರಿ. ಇದು ಬಂದ್ಬಿಟ್ಟು ನಿಮ್ಗೆ ಏನಾಗುತ್ತೆ ಅಂದ್ರೆ ಈಗ 3 ಅಡಿ ಒಳಗೆ ಇದು ಶುಗರ್, ಕಬ್ಬು, ಇದು ಪಪಾಯಿ, ಬನಾನ ರೋಡ್ ಎಲ್ಲ ಹೊಡೆಯೋದಕ್ಕಾಗುತ್ತೆ.
ಹ್ಮ್ ಹಾ, ಓಕೆ, ಮಣ್ಣೇರ್ಸೋದಕ್ಕೂ ಆಗುತ್ತೆ ಆಲ್ಮೋಸ್ಟ್.
ಮೊನ್ನೆ ಸರ್ ಸರ್ ಇವಕ್ಕೆಲ್ಲ ಗೇರ್ ಇದೆ, ಎಲ್ಲದಕ್ಕೂ ಆಲ್ಮೋಸ್ಟ್ ಗೇರ್ ಇದೆ
ಓಕೆ ಸರ್, ಇದೆಲ್ಲ ಮೇಂಟೆನೆನ್ಸ್ ಬಂದಾಗ ಸರ್ ಈ ಇಂಜಿನ್ ಆಯಿಲ್ಗಳು ಎಲ್ಲ ಒಂದು ಸಲ ಬದಲಾಯಿಸ್ಬೇಕಂದ್ರೆ ಎಷ್ಟು ಆಗ್ಬೋದು ಸರ್ ಒಂದು?
ಸರ್. ಇವಾಗ ನೋಡಿ, ಈಗ ಇದಕ್ಕೆ ಗೇರ್ ಬಾಕ್ಸ್ 1 ಲೀಟರ್ ಬರುತ್ತೆ.
ಹ್ಮ್ ಹ್ಮ್
1 ಲೀಟರ್ ನಾವು ಫಸ್ಟ್ ಟೈಮ್ ಏನ್ ಮಾಡೋದು 10 ಅವರ್ 15 ಅವರ್ ಕೊಟ್ಟಿರ್ತೀವಿ.
ಹಾ
ಫಾರ್ಮರ್ ಏನ್ ಮಾಡ್ತಾರೆ, ಅವ್ರಿಗೆ ಯೂಸ್ ಮಾಡಕ್ ಬರಲ್ಲ.
ಹ್ಮ್
ಆ ಜಾಗದಾಗ ನಮ್ದು ಎನಿ ಒಂದು ತಾಲೂಕು ಡೀಲರ್ ಇದ್ದಾರೆ, ಎನಿ ಒಂದು ತಾಲೂಕು ಡೀಲರ್ ಅದ್ರೆ ಅಲ್ಲಿ ಹೋಗಿ ಸರ್ವಿಸ್ ಮಾಡ್ಕೋಬಹುದು.
ಹ್ಮ್ ಇದ್ದಾರೆ. ಸರಿ ಸರ್.
ನಮ್ದೊಂದು ಮಿಸ್ ಕಾಲ್ ಅಂತ ಒಂದು ಕೊಟ್ಟಿರ್ತೀವಿ ನಿಮಗೆ, ಅಲ್ಲಿದೆ ನೋಡಿ 076760 635555.
ಓಕೆ, ನಂಬರ್. ಹಾ
ಅದಕ್ಕೆ ಮಿಸ್ ಕಾಲ್ ಕೊಟ್ಟರೆ ನಮ್ಮ ಎಕ್ಸಿಕ್ಯೂಟಿವ್ಗಳು ಇರ್ತಾರೆ, ಆ ಏರಿಯಾ ಎಕ್ಸಿಕ್ಯೂಟಿವ್ ಇರ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಂದ ಕಸ್ಟಮರ್ಗೆ ಸಪ್ಲೈ ಮಾಡ್ತಾರೆ.
ಹಾ, ಅಲ್ಲಿ ಬಂದು ನಿಮಗೆ ಕಸ್ಟಮರ್ ಎಂಡಲ್ಲೇ ನಿಮ್ಗೆ ಏನ್ ಬೇಕೋ ಮಾಡ್ಕೊಡ್ತಾರೆ.
ಆವಾಗ ಕಸ್ಟಮರ್ಗೆ ಎಲ್ಲಿ ಹತ್ರ ಆಗುತ್ತೆ ಅಲ್ಲಿ ತಗೊಂಡು ಮಾಡ್ತಾರೆ
ಓಕೆ, ಅಲ್ಲ ಮೇಂಟೆನೆನ್ಸ್ ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ನಲ್ಲ, ಈಗ ಆಯಿಲ್ ಚೇಂಜ್ ಮಾಡ್ಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ಎಷ್ಟು ಅವರ್ಗೆ ಮಾಡಬೇಕು ಮತ್ತೆ ಎಷ್ಟು ಆಗ್ಬೋದು ಒಂದ್ಸಲಿ ಮಾಡೋದಕ್ಕೆ?
ಸರ್. ಫಸ್ಟ್ ಸ್ಟಾರ್ಟಿಂಗು 10ರಿಂದ 15 ಅವರು ಕೊಡ್ತಾ ಇದೀವಿ.
ಹ್ಮ್
ಆಮೇಲೆ ಅವರು ಜಾಸ್ತಿ ಬೇಕು ಅಂದ್ರೆ 15 ಅವರ ಮೇಲೆ ಆಮೇಲೆ 25 ಅವರು 30 ಅದು ಚೇಂಜ್ ಮಾಡ್ತೀವಿ.
ಹ್ಮ್ ಹಾ, ಆ ಥರ ಮಾಡ್ಕೊಂಡು ಸರ್ ಒಂದ್ಸಲಿ ಬದಲಾಯಿಸ್ಬೇಕಂದ್ರೆ ಒಂದ್ ಎಷ್ಟು ಆಗ್ಬೋದು? ಒಂದು ಅಮೌಂಟ್ 1,000ದ ಒಳಗಡೆ ಆಗ್ಬೋದಾ?
ಸರ್ ಇವಾಗ ಅಮೌಂಟ್ ಮಿನಿಮಮ್ 1,500 2,000 ಒಳಗಡೆ ಆಗುತ್ತೆ.
ಒಳಗಡೆ ಆಗುತ್ತೆ.
ಯಾಕೆಂದ್ರೆ ಆಯಿಲ್ ಜಾಸ್ತಿ ಆಗೋದು.
ಸ್ವಲ್ಪ ಪುಟ್ಟು ಮಿಷಿನ್ ಆದ್ರೆ ಕಡಿಮೆ ಆಗುತ್ತೆ, ಇದಂದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ.
ಈಗ ಏನಾಗುತ್ತೆ ಸರ್, ಈಗ ಗಾಡಿಗಳಿಗೆ ಫಿಲ್ಟರ್ ಚೇಂಜ್ ಮಾಡ್ಬೇಕಾದ್ರೆ ಇದಕ್ಕೇನು ಫಿಲ್ಟರ್ ಏನು ಬರಲ್ಲ.
ಹ್ಮ್
ನೀವು ಏನ್ ತೆಗಿತೀರ, ಇಲ್ಲಿ ಆಯಿಲ್ ತೆಗಿತೀರ, ಆಯಿಲ್ ತೆಗೆದ್ರೆ ಕೆಳ ಹೋಗುತ್ತೆ, ಇಲ್ಲಿ ಹಾಕ್ತೀರಾ ಕೆಳ ಹೋದ್ರೆ ಅಷ್ಟೇ, ಅದು ಫಿಲ್ಟರ್ ಗಿಲ್ಟರ್ ಏನು ಬರಲ್ಲ.
ಅಷ್ಟೇ ಮುಗೀತು. ಓಕೆ ಸರ್, ಡೈರೆಕ್ಟಾಗಿ ನಾವು
ಆಯಿಲ್ ಎಷ್ಟಾಗುತ್ತೆ ನೀವೇ ಬೇಕಾದ್ರೆ ನೀವೇ ಮಾಡ್ಕೋಬಹುದು, ಹಾಕೊಳ್ಳೋದು ನೀವೇ ಹಾಕೋಬಹುದು.
ಆಯಿಲ್ ಡ್ರೈ ಮಾಡಿ ಆಯಿಲ್ ಫಿಲ್ ಮಾಡೋದು ಅಷ್ಟೇ. ಓಕೆ ಸರ್, ಖಂಡಿತ ಸರ್.
ಈಗ ಸರ್ ಇದು ಎಷ್ಟು
ಒಂದು ವೀಡರ್ ತಾನೆ ಸರ್ ಇದೆಲ್ಲ?
ಎಲ್ಲ ಕಲ್ಟಿವೇಟರ್ ಒಂದು ಒಬ್ರು ಫಾರ್ಮರು ವೀಡರ್ ಅಂತ ಹೇಳ್ತಾರೆ, ನಾವು ಕಲ್ಟಿವೇಟರ್ ಅಂತ ಹೇಳ್ತೇವೆ, ಫಾರ್ಮರ್ ಅಂದ್ರೆ ವೀಡರ್ ಅಂತ ಹೇಳ್ತಾರೆ.
ಕಲ್ಟಿವೇಟರ್, ವೀಡಿಂಗು ಕಲ್ಟಿವೇಟರ್ ಅಂದಿರ. ಇವಾಗ ಟಿಲ್ಲರ್ ಅಂದ್ರೇನು ಇದೇ ಇದಕ್ಕೆ ಬರುತ್ತೆ. ಟಿಲ್ಲರ್ ಅಂದ್ರೆ ಸ್ವಲ್ಪ ಹೆವಿ ಬರುತ್ತೆ, HP heavy ಬರ್ತದೆ.
ಇಲ್ಲ ಟಿಲ್ಲರ್ ಸಪ್ರೇಟ್ ಸರ್, ಅದು 15 HP ಮೇಲೆ ಇರೋದಕ್ಕೆ ಟಿಲ್ಲರ್ ಅಂತ ಹೇಳ್ತಾರೆ.
ಓಕೆ ಸರ್, ಇದೆಲ್ಲ ಒಂದು ಇದಾಯ್ತು ಸರ್ ನಿಮ್ ಕಲ್ಟಿವೇಶನ್ಗೆ ಬಳಸೋದಂಥದ್ದು.
ಹೌದು
ಸರ್, ಇಲ್ಲಿ ಬಂದು ಒಂದು ವಿಭಿನ್ನವಾಗಿದೆ ಈ ಮಿಷಿನ್, ಏನಂತ ಹೇಳ್ಬೋದಾ?
ಸರ್, ಇದು ಬಂದ್ಬಿಟ್ಟು maize harvester ಅಂತ ಹೇಳ್ತೀವಿ.
ಹಾ, ಇದು ಜೋಳ ಕಟಾವು ಮಿಷಿನ್ ಇದು.
ಹೌದು ಹೌದು,
ಹಾ, ಓಕೆ ಸರ್, ಇಲ್ಲಿ ಅಟ್ಯಾಚ್ಮೆಂಟ್.
ಇದು ಬಿಡಿ ಬಿಡಿ ಸರ್.
ಹಾ
ಇದು ಬಂದ್ಬಿಟ್ಟು maize harvester ಅಂತ ಹೇಳ್ತೀವಿ ಸರ್.
ಹಾ ಸರ್, ಹಾ ಹಾ, ಒಂದು ಲೈನ್
ಇದೇನಾಗುತ್ತೆ ಅಂದ್ರೆ ಒಂದ್ ಲೈನ್ ಕಟ್ ಮಾಡ್ಕೊಂಡು ಹೋಗುತ್ತೆ, ಒಂದ್ ಲೈನ್ ಕಟ್ ಮಾಡ್ಕೊಂಡು ಇಲ್ಲಿ ಸ್ಟೋರೇಜ್ ಆಗುತ್ತೆ, ಸ್ಟೋರೇಜ್ ಆಗುತ್ತೆ.
ಮೈಸ್ ಅದೇ ಸ್ಟೋರೇಜ್ ಆಗುತ್ತಾ? ಹಾ,
ಕಟ್ ಆದ್ಮೇಲೆ ಅದ್ರ ಮೇವು ಸಿಗಲ್ಲ ಅವ್ರಿಗೆ, ಮೇವು ಗೊಬ್ಬರ ಆಗೋಗುತ್ತೆ, ಪುಡಿ ಪುಡಿ ಆಗೋಗುತ್ತೆ, ಪುಡಿ ಮಾಡಾಗುತ್ತೆ.
ಮೇವು ಸಿಗೋದಿಲ್ಲ, ಅದು ಪುಡಿ ಮಾಡ್ಬಿಡುತ್ತೆ.
ಕೆಳಗಡೆ ಬ್ಲೇಡ್ ಬರುತ್ತೆ, ಆ ಬ್ಲೇಡಿಂದ ಪುಡಿ ಆಗೋಗುತ್ತೆ ಅವ್ರಿಗೆ.
ಓಕೆ ಓಕೆ,
ಇದು ಸ್ಟೋರೇಜ್ ಆಗುತ್ತೆ. ಸ್ಟೋರೇಜ್ ಆದ್ಮೇಲೆ ಇದು ಲಾಕ್ ಬರುತ್ತೆ, ಇದು ಲಾಕ್ ಮಾಡೋದು, ಇದು ಓಪನ್ ಆಗುತ್ತೆ.
ಹ್ಮ್ ಓಕೆ, ಒಂದ್ ಲೈನ್ ಮುಗ್ದಿದ ತಕ್ಷಣ ನಮ್ಗೆ ಅದು ಲೋಡ್ ಆಗಿದ ತಕ್ಷಣ ಓಪನ್ ಮಾಡ್ಕೊಂಡು ಯಾವ್ದ್ರಲ್ಲಾದ್ರೂ ಬುಟ್ಟಿ ಎಲ್ಲ ಕ್ರೇಟ್ ಎಲ್ಲ ತುಂಬ್ಕೊಂಡು ಎತ್ಕೊಂಡ್.
ಇದು ಓಪನ್ ಮಾಡಿ ಸರ್ ಒಂದ್ ಲೈನ್ ಇದು ಲೋಡ್ ಆದ ನೀವು ಓಪನ್ ಮಾಡ್ಕೋಬೇಕು, ಎತ್ಕೊಂಡು ಹೋಗ್ಬೋದು, ಇಲ್ಲ ಅಲ್ಲೇ ಬಿಟ್ಟರೆ ಆಮೇಲೆ ನೀವು ಬಾಚ್ಕೋಬೋದು.
ಸ್ನೇಹಿತರೆ ನೋಡಿದ್ರಲ್ವಾ, ಒಂದು ಜೋಳ ಕಟಿಂಗ್ ಅಂತಾನು ಒಂದು ಮಿಷಿನ್ ಬಂದಿದೆ. ಇದರಲ್ಲಿ ಬಂದು ನಿಮ್ಮ ಜೋಳದ ತೆನೆ ಏನಿರ್ತದೆ ಇದೆಲ್ಲ ಮೇವಿಗೆಲ್ಲ ಸಿಗೋದಿಲ್ಲ. ಸೊ ಎಲ್ಲ ಕಟ್ಟಾಗ್ಬಿಟ್ಟು ನೀಟಾಗಿ ಗೊಬ್ಬರ ತರ ನಮ್ಗೆ ನೆಲಕ್ಕೆ ಸೇರ್ಬಿಡ್ತದೆ ಸ್ನೇಹಿತರೆ. ಇನ್ನ ಇದರಲ್ಲಿ ಬಂದು ಲೋಡಿಂಗ್ ಕೆಪಾಸಿಟಿ ಬಂದು ಅಲ್ಲಿ ಒಂದು ಕೊಟ್ಟಿರ್ತಾರೆ ಒಂದ್ ಸ್ವಲ್ಪ ಪಕ್ಕದಲ್ಲಿ ನೀವು ಗಮನಿಸಬಹುದು ಅಲ್ಲಿ. ಸೊ ಅದರಲ್ಲಿ ನಿಮ್ಗೆ ಲೋಡ್ ಆಗುತ್ತೆ. ಅದು ಲೋಡ್ ಆದ ತಕ್ಷಣ ನೀವು ಎಲ್ಲಿಗೆ ಬೇಕೋ ಅಲ್ಲಿಗೆ ಕ್ಯಾರಿ ಮಾಡ್ಕೊಬೋದು.
ಲೋಡರ್ ಅಂತ ಒಂದು ಮಾಡಿಸಿದೀರಾ, ಇದು ಇತ್ತೀಚೆಗೆ ಒಂದ್ ಸ್ವಲ್ಪ ಜನಪ್ರಿಯ ಆಗ್ತಾ ಇದೆ.
ಸರ್ ಇದು ಏನಾಗುತ್ತೆ ಅಂದ್ರೆ ಇದು ಬಂದ್ಬಿಟ್ಟು 320 kg ಇದೆ, 300 kg capacity ಇದೆ.
ಹಾ 320 kg. ಹಾ
ಇವಾಗ ಏನಾಗುತ್ತೆ ಅಂದ್ರೆ ಫಾರ್ಮರ್ ಇಲ್ಲಿಂದ 1 ಕಿಲೋಮೀಟ್ರು ಈಗ ಒಂದು 500 kg ಹೊತ್ಕೊಂಡು ಹೋಗ್ಬೇಕು, ಆಗಲ್ಲ.
ಹ್ಮ್ ಹ್ಮ್ ಹಾ
ಈಗ ಕಾಫಿ ಎಸ್ಟೇಟ್ಗಳಲ್ಲಿ ಏನಾಗುತ್ತೆ ಅಂದ್ರೆ ಅಪ್ಪಿರುತ್ತೆ, ಹೊತ್ಕೊಂಡು ಹೋಗಕ್ಕಲ್ಲ.
ಹಾ ಹೌದು ಸರ್. ಹಾ
ಇದು ಇದಕ್ಕೆ ಕ್ಯಾರಿ ಮಾಡ್ಕೊಂಡು ತಗೊಂಡೋಗಿ ಲೋಡ್ ಮಾಡಿ, ಈಗ ಗೊಬ್ಬರನಾರ ಆಗಲಿ ತೆಂಗಿನಕಾಯಿ ಆಗಲಿ ಏನೇ ಒಂದು ಲೋಡ್ ಈಗ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕಲ್ಲ, ಟ್ಯಾಕ್ಟ್ರ್ ಹೋಗಲ್ಲ ಅದು ಜಾಕ್ಕೆ.
ಗೊಬ್ಬರ. ಸೊ ಇದು ಬಂದು ಎಲ್ಲದಕ್ಕೂ ಬಂದು ಚಕ್ರಗಳು ಕೊಡ್ತೀರಾ, ಇದಕ್ಕೆ ಬಂದು ಒಂದು ಇಟ್ಯಾಚಿ ಕೊಟ್ಟಂಗೆ ಕೊಟ್ಟಿರ್ತೀರಲ್ವಾ ಸರ್ ಇದು?
ಸರ್ ಇದು ಯಾಕೆ ಅಂದ್ರೆ ಸರ್ ಒಬ್ರೇನದು ಈಗ ಒಂದು ತ್ಯಾವದಲ್ಲಿ ಹೋಗ್ತಾ ಇರ್ತಾರೆ ಗೊತ್ತಿಲ್ಲ, ತ್ಯಾವದಲ್ಲಿ ಹೋದಾಗ ಏನಾಗುತ್ತೆ ಊದ್ಕೊಳುತ್ತೆ ಟೈರ್, ಆವಾಗ ಗಾಡಿ ಇದಾದ್ರೆ ಸ್ವಲ್ಪ ಫ್ರೀ ಆಗಿ ಹೋಗುತ್ತೆ.
ಹಾ ಹ್ಮ್ ಹೌದು ಹೌದು, ಫ್ರೀ ಆಗಿ ರೋಲ್ ಆಗುತ್ತೆ.
ಈಗ ಏನಾದ್ರೆ ಅದು ಇದೆ, ಅದು ಸೇಮ್ ಅದನ್ನು ಇದೆ, ಇದು ಇದೆ
ಅದು ಟೈರ್ದು ಇದೆ ವಿತ್ ಇದನ್ನು ಇದೆ. ಓಕೆ ಸರ್, ಇದರಲ್ಲೇ ಬಂದು ನೀವು ಹೇಳಿದ್ರಿ ಈಗ ಎಷ್ಟೊಂದು 300 ಎಷ್ಟು ಕೆಜಿ?
320 kg.
320 kg. Okay, ಯಾವ್ದಾದ್ರು ನಾವು ಗೊಬ್ಬರದ ವಿಚಾರಕ್ಕಾಗ್ಲಿ ಮೂಟೆ ಗೊಬ್ಬರಗಳೆಲ್ಲ ಸಾಗಾಟ ಮಾಡ್ಬೇಕಂತ ಹೇಳಿದ್ರೆ ಇದು ಅಂದ್ರೆ ಲೋಡ್ ಹಾಕೊಂಡು ಈ ರೀತಿ ನಾವು ಎಕ್ಸಲೇಟರ್ ಅದು ಇದ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಮೂವ್ ಆಗ್ತಾ ಇರ್ತದೆ.
ಯಾವ್ದು 320 kg ಅಂದ್ರೆ ಬರೀ ಎಷ್ಟು ಮಾಡ್ಕೊಂಡು ಹೋಗ್ತಾರೆ ಸರ್. ಹೌದು, ಇಲ್ಲಿ ಗೇರ್ ಇದೆ, ಗೇರ್ ಹಾಕಬೇಕು, first second 4 gear ಇದೆ, ರಿವರ್ಸ್ ಇದೆ.
ಸೊ ಖಂಡಿತ ಸರ್ ಇದೊಂದು. ಹಾ ಸರ್, gear okay, ರಿವರ್ಸು ಇದೆ ಅಲ್ವಾ? ಓಕೆ ಸರ್, ಖಂಡಿತ ಇದೊಂದು ಒಳ್ಳೆ ಇದಿದೆ. ಪಾಸ್ ಮಾಡಿ ಲೆಕ್ಕಾಚಾರಕ್ಕಿದೆ.
ಹಾಂ, ಇದು 400.
ಇದಕ್ಕೆ ಎಷ್ಟು ಕೆಪಾಸಿಟಿ ಕೊಟ್ಟಿದೆ? 400 kgs.
ಹೌದು.
ಸೊ ಏನಾದ್ರೂ ನಾವು ಇದಕ್ಕೆ ಅಟ್ಯಾಚ್ಮೆಂಟ್ ಹಾಕೋದಾದ್ರೆ ಏನೋ ಸೀಟ್ ಗೀಟ್ ಹಾಕೋಬೋದಾ? ಆಗಲ್ವಲ್ಲ ಸರ್, ಇದಕ್ಕೆ ಆಗೋದಿಲ್ಲ.
ಇಲ್ಲ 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 ಸರ್, ನಾವು ಏನಿದೆ ಅಂದ್ರೆ ಈಗ ಫಾರ್ಮರ್ ಏನ್ ಮಾಡ್ತಾರೆ ಅಂದ್ರೆ ನಾವು ಹೇಳೋದೇ ಇಲ್ಲ, ಅವ್ರೇನ್ ಮಾಡ್ತಾರೆ ಇನ್ನು ಎಳಿಬೋದು, ಈಗ ಸ್ವಲ್ಪ ಎಳಿತಾ ಇರುತ್ತೆ ಅನ್ಕೊಳ್ಳಿ ಲೋಡು, ಇನ್ನು ಎಳಿಬೋದು, ಇನ್ನೂ ಜಾಸ್ತಿ ಹಾಕೊಂಡು ಏನ್ ಮಾಡಿ ಬೇಡ ಕವರ್ ಮಾಡ್ಕೊತಾರೆ.
ಖಂಡಿತ ನಾವು ಹಾ ಹಾ ಹಾ
ಅವಾಗ ಫಾರ್ಮ್ ಆಗುತ್ತೆ ಸರ್, ನನ್ನ ಮಿಷಿನ್ ಫಾರ್ಮ್ ಆಗುತ್ತೆ. ಯಾಕೆಂದ್ರೆ ಏನು ಕೆಪಾಸಿಟಿ ಇದೆ ಅಷ್ಟಕ್ಕೆ ಮಾಡ್ಬೋದು ಕೆಪಾಸಿಟಿ.
ಅಷ್ಟಕ್ಕೆ ಮಾತ್ರ ಇದು 400 kg ಅಷ್ಟು ಕೆಪಾಸಿಟಿ ಇದೆ ಸರ್. ಓಕೆ ಸರ್, ಇದೊಂದು ಒಂದು ಇದಾಯ್ತು ಸರ್. ಇದು ಒಂದು ವಿಚಾರಕ್ಕೆ ಬಂದಾಗ ಈ ಒಂದು ಇದೇನ್ ಸರ್ ಒಂದು ಡಿಫ್ರೆಂಟ್ ಆಗಿ ಕಾಣಿಸ್ತದೆ ಲುಕ್?
ಸರ್ ಇದು ಬಂದ್ಬಿಟ್ಟು ಸ್ಟಾಬಲ್ ಮೂವರ್ ಅಂತ ಹೇಳ್ತೀವಿ.
ಹಾ
ಈಗ ನಿಮ್ಗೆ ಜಾಸ್ತಿ ಇಷ್ಟ ಕಳೆ ಬೆಳೆದಿರುತ್ತೆ, ಒಂದು 3 ಅಡಿ 4 ಅಡಿ ಕಳೆ ಬೆಳೆದಿದ್ರೆ ಅಡಿಕೆ ತೋಟ ಮಾವು ಇದ್ರೊಳಗಡೆ ಕಳೆ ಬೆಳೆದಿರ್ತದೆ.
ಹಾ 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 ಹ್ಮ್
ಅದೇನ್ ಮಾಡಿದ್ರೆ ಈಗ ವೀಡ್ ಕಟ್ಟೋದ್ರಿಂದ ಉಪಯೋಗಿಸ್ತಾ ಇದ್ರು ಅವಾಗ.
ಹ್ಮ್ ಹ್ಮ್
ಇದೇನಾಗುತ್ತೆ ಅಂದ್ರೆ ನಿಮ್ಗೆ ಸ್ಟಾರ್ಟ್ ಮಾಡಿ ಮೂವ್ ಮಾಡ್ಕೊಂಡು ಹೋಗ್ತಾರೆ ಗೇರ್ ಹಾಕೊಂಡು, ನಿಮ್ಗೆ ಹುಲ್ಲೆಲ್ಲ ಪುಡಿ ಪುಡಿ ಆಗೋಗುತ್ತೆ,
ಅಷ್ಟೇ. ಇವಾಗ ನಾವು ಮುಂದ್ಗಡೆ ಇಷ್ಟುದ್ದ ಆದ್ರೂ ಇರ್ಲಿ, ನಮ್ಗೆ ಇಲ್ಲಿ ಹಿಂದ್ಗಡೆ ನಾವು ಬರೋ ಅಲ್ಲಿ ಒಂದು ಸಲ ಕಟ್ಟಾಯ್ತು ಅಂದ್ರೆ ಎಲ್ಲ ಗೊಬ್ಬರ ತರ ಆಗೋಗ್ತಾ ಇರುತ್ತೆ.
ಅದು ಪುಡಿ ಪುಡಿ ಆಗಿ ಗೊಬ್ಬರ ಥರ ಆಗೋಗುತ್ತೆ.
ಓಕೆ ಸರ್, ಇದೊಂದು ಎಷ್ಟು HP capacity ಇರುತ್ತೆ ಸರ್?
ಇದು ಬಂದ್ಬಿಟ್ಟು 7 HP
7 HP sir. Okay, petrol engine ಇದು?
ಪೆಟ್ರೋಲ್ ಇದೆ
ಓಕೆ ಸರ್, ಖಂಡಿತ ಸರ್. ಸರ್ ಇದು ಎಷ್ಟಾಗಲ ಒಂದು ಇದು ಮಾಡುತ್ತೆ ಸರ್?
ಸರ್. ಇದು ಬಂದ್ಬಿಟ್ಟು 3 ಅಡಿ ಸರ್. ಇಲ್ಲಿದೆ ನೋಡಿ ಬ್ಲೇಡು, ಈ ಬ್ಲೇಡ್ ಇಂದಲೇ ಆಗೋದು
ಹಾ ಸ್ನೇಹಿತರೆ ನೋಡಿ, ಇಲ್ಲಿ ಸ್ಟಬಲ್ ಶೇವರ್ ಅಂತ ಹೇಳ್ಬಿಟ್ಟು ಇದು ತುಂಬಾನೇ ಉಪಯುಕ್ತವಾಗಿರ್ತದೆ. ಈ ಅಡಿಕೆ ಬೆಳೆ, ತೆಂಗಿನ ಬೆಳೆಗಳಲ್ಲಿ ಏನಂತ ಹೇಳಿದ್ರೆ ಸುಮಾರು ವರ್ಷಗಳ ಏನಂತ ಹೇಳಿದ್ರೆ ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿದ್ರೆ ಕಳೆ ಎಲ್ಲ ಸಿಕ್ಕಾಪಟ್ಟೆ ಹೈಟಲ್ಲಿ ಮಾಡ್ಕೊಂಡಿರ್ತದೆ. ಸೊ ಅಂತ ಜಾಗದಲ್ಲಿ ತುಂಬಾನೇ ಉಪಯುಕ್ತವಾಗಿರ್ತದೆ ಈ ಒಂದು ಮಿಷಿನ್ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಸರ್, ಈಗ ಇದು ಮಿಲ್ಲಿಂಗ್ ಟೈಪ್ ಅಲ್ಲಿ ಇದೆ ಸರ್, ಇದೇನ್ ಸರ್ ಇದು?
ಸರ್. ಇದು ರೈಸ್ ಮಿಲ್ ಅಂತ ಹೇಳ್ತೀವಿ ಸರ್. ಇದು ಈಗ ಮನೆಗೆ ಒಬ್ಬರಿಗೆ ಒಂದು 50 kg 25 kg bill ಮಾಡಿ ಅರ್ಜೆಂಟ್ ಬೇಕು ಅಂದ್ರೆ ಮಾಡ್ಕೊಳ್ಳಿಕ್ಕೆ ಇದು ಮನೇಲಿ ಅಕ್ಕಿ ಮಾಡ್ಕೊಳ್ಳೋದು.
ಹಾ ಭತ್ತನ ಹಾಕಿ ನಾವು ಅಕ್ಕಿ ಮಾಡ್ಕೋಬಹುದು. ಓಕೆ ಸರ್, ಖಂಡಿತ. ನೆಕ್ಸ್ಟ್ ಹಾ
ಇದು ಬಂದ್ಬಿಟ್ಟು ಭತ್ತ ಪ್ಲಸ್ ನುಚ್ಚು ಮಾಡ್ತಾರೆ ನೋಡಿ, ನುಚ್ಚನ್ನು ಮಾಡ್ಕೋಬೋದು, ಎರಡಕ್ಕೂ ಆಗುತ್ತೆ
ಹಾ ನುಚ್ಚು ಇವೆರಡಕ್ಕೂ ಆಗುತ್ತೆ. ಪುಟ್ಟದಾಗಿ ಏನಾದ್ರು ಬೆಳೆದು ಮನೆ ಹತ್ರನೇ ಸೇಲ್ ಮಾಡೋರ್ಗೆ ತುಂಬಾ ಯೂಸ್ಫುಲ್ ಆಗಿರ್ತದೆ ಈ ಒಂದು ಇದು.
ಯೂಸ್. ಹೌದು, ಈಗ ಯಾಕೆಂದ್ರೆ ಈಗ ಹಳ್ಳಿ ಕಡೆ ಒಂದು ಮಿಲ್ ಸಿಗಲ್ಲ, ಈಗ ಅರ್ಜೆಂಟ್ ರೈಸ್ ಬೇಕು ಅಂದ್ರೆ ಮನೆ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ,
ಹಾ ಹಾ ಖಂಡಿತ ಒಂದು ಕಮರ್ಷಿಯಲ್ ಆಗಿ ಬಳಕೆ ಮಾಡ್ಬೋದಲ್ಲ ಸರ್ ಇದು?
ಮಾಡ್ಬೋದು.
ಪುಟ್ ಪುಟ್ಟದಾಗಿ ಯಾರಿಗಾದ್ರೂ ಮನೆ ಅಕ್ಕಪಕ್ಕದಲ್ಲಿ ಹಾಕೊಡೋದಕ್ಕೆ ಅನ್ನೋದಕ್ಕೆ.
ಪುಟ್ಬಿಡ್ದಾಗಿ. ಹೌದು, ಈಗ ಏನಾಗುತ್ತೆ ಅಂದ್ರೆ ಸರ್, ಇವಾಗ ಹಳ್ಳಿ ಕಡೆ ಈಗ ರೈಸ್ ಮಿಲ್ ಒಂದೊಂದು ಕಡೆ ಇರಲ್ಲ, ಫುಲ್ ತಾಲೂಕು ಬರ್ಬೇಕು, ಒಂದು 34 ಅರ್ಜೆಂಟ್ ರೈಸ್ ಬೇಕಾಗಿ ಪಕ್ಕದ ಮನೆಗೆ ಹೋಗ್ಬೇಕಾಗುತ್ತೆ.
ಖಂಡಿತ. ಹಾ
ಈಗ ನಮ್ಮ ಮನೇಲಿ ಒಂದು 5 ನಿಮಿಷ, ಒಂದು 10 ತಡೆ, ಒಂದು 10 ಕೆಜಿ ಮಾಡ್ಕೋಬೋದಲ್ಲ?
ಅಲ್ಲ, ಮಾಡ್ಕೊಬೋದು, ಜೊತೆಗೆ ನಾವು ದುಡಿಮೆನೂ ಮಾಡ್ಬೋದು ಅಂತ ನಾನು.
ಹಾ,
ಸ್ನೇಹಿತರೆ, ನಮ್ಮ ತೋಟಗಳಲ್ಲಿ ನಾವು ಗಮನಿಸ್ಬೋದು ಎಷ್ಟು ವಿಧವಾದ ವೇಸ್ಟೇಜ್ ಅನ್ನೋದು ಬರ್ತದೆ. ತೆಂಗಿನ ಗರಿ ಆಗ್ಬೋದು, ಅಡಿಕೆ ಗರಿ ಆಗ್ಬೋದು, ತೆಂಗಿನ ಮೊಟ್ಟೆಗಳೆಲ್ಲ ಹಾಕ್ಬೋದಾ ಸರ್ ಇದರಲ್ಲಿ? ತೆಂಗಿನ ಚಿಪ್ಪುಗಳು ಚಿಪ್ಪಾಗೋದಿಲ್ಲ.
ಸರ್ ಚಿಪ್ಪು ಆಗಲ್ಲ ಸರ್, ಮೊಟ್ಟೆ ಆಗುತ್ತೆ, ಗರಿ ಎಲ್ಲ ಆಗುತ್ತೆ.
ಹಾ ಹಾ
ಅದು ಏನಾಗುತ್ತೆ ಅಂದ್ರೆ ಕಂಟ ಹಾಕಕ್ಕಾಗಲ್ಲ, ಓನ್ಲಿ ಗರಿ.
ಹ್ಮ್ ಹ್ಮ್ ಗರಿ. ಸೊ ಗೊಬ್ಬರಗಳೇನಾದ್ರೂ ಮಾಡ್ಕೋಬೇಕಂತ ಹೇಳಿದ್ರೆ ನಮ್ಮಲ್ಲಿರುವಂತ ವೇಸ್ಟೇಜ್ ನಲ್ಲಿ ಸೊ ಇದು ತೆಂಗಿನ ಗರಿಗಳು ಮತ್ತೆ ಅಡಿಕೆ ಗರಿಗಳು ಹಾಕೋದಕ್ಕೆ ಸೂಕ್ತವಾಗಿರ್ತದೆ ಸರ್.
ಹೌದು, ಇದು ಲಾನ್ ಮೋರ್ ಸರ್, ಇದು ಗಾರ್ಡನ್ ಸರ್, ಇದು ಗಾರ್ಡನ್ ಅಗ್ರಿಕಲ್ಚರ್ ಬರುತ್ತೆ.
ಇದು ಒಂದು ಬರೀ ಗಾರ್ಡನಿಂಗ್ ಗೆ ಆಗುತ್ತಾ ಅಥವಾ ಇದಕ್ಕಾಗುತ್ತಾ ಸರ್? ಗಾರ್ಡನಿಂಗ್, ಇದು agriculture ಆಗೋದಿಲ್ಲ. Okay sir, next.
ಆ ಜಾಗದಿಂದ ನಮ್ದು ಎನಿ ಒಂದು ತಾಲೂಕು ಡೀಲರ್ ಇದ್ದಾರೆ, ಎನಿ ಒಂದು ತಾಲೂಕು ಡೀಲರ್ ಅದ, ಅಲ್ಲಿ ಹೋಗಿ ಸರ್ವಿಸ್ ಮಾಡ್ಕೋಬಹುದು.
ಇದಾರೆ. ಸರಿ ಸರ್.
ನಮ್ದೊಂದು ಮಿಸ್ ಕಾಲ್ ಅಂತ ಒಂದು ಕೊಟ್ಟಿರ್ತೀವಿ ನಿಮಗೆ, ಅಲ್ಲಿದೆ ನೋಡಿ 076760 635555.
ಓಕೆ, ನಂಬರ್. ಹಾ.
ಅದಕ್ಕೆ ಮಿಸ್ ಕಾಲ್ ಕೊಟ್ಟರೆ ನಮ್ಮ ಎಕ್ಸಿಕ್ಯೂಟಿವ್ಗಳು ಇರ್ತಾರೆ, ಆ ಏರಿಯಾ ಎಕ್ಸಿಕ್ಯೂಟಿವ್ ಇರ್ತಾರೆ, ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ.